ನಾವು ಆಯೋಜನೆ ಮಾಡಿದ್ವಿ. ಇವರು ಮಹಾರಾಷ್ಟ್ರದ ಸತಾರಾ ಜಿಲ್ಲೆಯಲ್ಲಿ ಹುಟ್ಟಿದ ಸಾವಿತ್ರಿಬಾಯಿ ಫುಲೆರವರು. ಇವರು ಈ ಗಂಡ ಜ್ಯೋತಿಬಾ ಫುಲೆರವರು 9ನೇ ವಯಸ್ಸಿನ ಹುಡುಗಿಯನ್ನ ವಿವಾಹ ಆಗ್ತಾರೆ. ಆಗ ಈ ಒಂದು ಜ್ಯೋತಿಬಾ ಫುಲೆರವರು ಬಹಳ ಸಮಾಜ ಸುಧಾರಕರಾಗಿ ಸೇವೆ ಸಲ್ಲಿಸ್ತಾ ಇರ್ಬೇಕಾದ್ರೆ ಅವರು ಒಂದು ಗುರಿಯನ್ನು ಇಟ್ಕೊಂಡ್ರು. ಈ ಒಂದು ಅಸ್ಪೃಶ್ಯತೆ ನಿವಾರಣೆಗೆ ಆಗ್ಬೇಕಾದ್ರೆ, ಹಿಂದುಳಿದ ವರ್ಗಗಳ ಏಳಿಗೆ ಆಗ್ಬೇಕಾದ್ರೆ ಶಿಕ್ಷಣ ಬಹಳಷ್ಟು ಮುಖ್ಯ ಅನ್ನೋದನ್ನ ಅರಿತ ಅವರು ತನ್ನ ಶಾಲೆಯನ್ನ ಪ್ರಾರಂಭ ಮಾಡಿದ್ರು. ಆ ಶಾಲೆ ಪ್ರಾರಂಭ ಮಾಡಿದಾಗ ಯಾವ ಶಿಕ್ಷಕರು ಕೂಡ ಆ ಶಾಲೆಗೆ ಹೋಗ್ಲಿಲ್ಲ. ಅದಕ್ಕೆ ಅದನ್ನ ಅರಿತ ಜ್ಯೋತಿಬಾ ಫುಲೆರವರು ತನ್ನ 9ನೇ ವಯಸ್ಸಿನಲ್ಲಿ ವಿವಾಹ ಆಗಿದ್ದ ಸಾವಿತ್ರಿಬಾಯಿ ಫುಲೆರವರಿಗೆ ಅವರೇ ಶಿಕ್ಷಣ ಕೊಟ್ಟು ಅವರನ್ನೇ ಶಿಕ್ಷಕರನ್ನಾಗಿ ಮಾಡಿ ಅವರ ಶಿಕ್ಷಕರಾಗಿ ಸೇವೆಗೆ ಸೇರಿಸಿಕೊಂಡರು. ಅವರು ಸುಮಾರು 18 ಶಾಲೆಗಳನ್ನ ಪ್ರಾರಂಭ ಮಾಡಿರ್ತಾರೆ. ಮಾಡಿ ಅವರು ಬಹಳಷ್ಟು ಹೋರಾಟಗಳನ್ನು ಮಾಡಿ ಈ ಸತಿ ಸಹಗಮನ ಪದ್ಧತಿ ವಿರೋಧಿಸಿ, ವಿಧವಾ ವಿವಾಹವನ್ನ ಮಾಡಿಸಿ, ಇಂಥ ಒಂದು ಎಲ್ಲ ಸಮಾಜ ಸೇವೆಯನ್ನ ಒಳ್ಳೆ ಉತ್ತಮ ಕಾರ್ಯಗಳನ್ನ ಮಾಡಕ್ಕೆ ಹೊರಟಿದ್ದಾರೆ. ಅವರಿಗೆ ಕೊನೆಗೆ ಮಕ್ಕಳಾಗಲಿಲ್ಲ. ಅದಕ್ಕೆ ಒಬ್ಬ ಮಕ್ಕಳನ್ನ ದತ್ತಕ್ಕೆ ತಗೊಂಡು ಈ ಅನಾಥಾಶ್ರಮಗಳನ್ನು ಪ್ರಾರಂಭ ಮಾಡಿ ಬಹಳಷ್ಟು ಸಮಾಜ ಸೇವೆಯನ್ನ ಮಾಡಿರ್ತಕ್ಕಂಥ ಕೀರ್ತಿ ಅವರಿಗಿದೆ. ಅಂತ ಒಂದು ಕೀರ್ತಿಯನ್ನ ಮಾಡಿರ್ತಕ್ಕಂಥ ಸಾವಿತ್ರಿಬಾಯಿ ಫುಲೆಯರನ್ನ ನಾವು ತಿಳ್ಕೋಬೇಕಾಗಿರೋದು ನಮ್ಮ ಧರ್ಮನೂ ಆಗಿದೆ. ಆದ್ರಿಂದ ಈ ಒಂದು ಕಾರ್ಯಕ್ರಮನ ನಾವು ಹಮ್ಮಿಕೊಂಡಿದ್ದೀವಿ. ಅದರಂತೆ ನಾವು ಸಂಘದ ಚಟುವಟಿಕೆಗಳು ಹೇಳಬೇಕಾದ್ರೆ ಈ ಸಾವಿತ್ರಿಬಾಯಿ ಫುಲೆ ಮತ್ತೆ ಶಿಕ್ಷಕರಿಗೆ ಸನ್ಮಾನ ಕಾರ್ಯಕ್ರಮಗಳು, ಉತ್ತಮ ಶಿಕ್ಷಕರನ್ನು ಗುರುತಿಸೋದು, ಈ ಒಂದು ಕೆಲಸ ಮಾಡಬೇಕು ಅನ್ನೋ ಒಂದು ಧ್ಯೇಯ ಇಟ್ಕೊಂಡಿದ್ವಿ. ಅದರಂತೆ ಪ್ರತಿ ವರ್ಷ ಕೂಡ ಮಾಡ್ಕೊಂಡು ಬರ್ತಾ ಇದ್ವಿ. ಅದರಂತೆ ನಮಗೆ ನಾವು ಚುನಾವಣೆಗೆ ಹೋದಾಗ ಹೇಳಿದ್ವಿ, ಪತ್ತಿನ ಸಹಕಾರ ಸಂಘ ಸ್ಥಾಪನೆ ಮಾಡ್ತೀವಿ ಮುಳಬಾಗಿಲು ತಾಲೂಕಿನಲ್ಲಿ ಅಂತ. ಆಗ ಇಡೀ ಉತ್ತರ ಕರ್ನಾಟಕದಲ್ಲಿ ಮಾತ್ರ ಪತ್ತಿನ ಸಹಕಾರ ಸಂಘಗಳಿತ್ತು. ನಮ್ಮ ದಕ್ಷಿಣ ಕರ್ನಾಟಕದ ಕಡೆ ಇರಲಿಲ್ಲ, ನಮ್ಮ ಜಿಲ್ಲೆಯಲ್ಲಿ ಕೂಡ ಎಲ್ಲೂ ಇಲ್ಲ, ಈಗಲೂ ಇಲ್ಲ. ಆಗ ನಾವು ಅದರಂತೆ ಹೇಳಿದಂತೆಯೇ ಈ ಪತ್ತಿನ ಸಹಕಾರ ಸಂಘದ ಅನುಮತಿ ತಗೋಬೇಕಾದ್ರೆ ಬಹಳಷ್ಟು ಕಷ್ಟನೂ ಆಯಿತು. ಆದರೂ ಕೂಡ ಎಡೆಬಿಡದೆ ಅದನ್ನು ನಡೆಸಿಕೊಂಡು ಪತ್ತಿನ ಸಹಕಾರ ಸಂಘನ ಓಪನ್ ಮಾಡಿದ್ವಿ. ಮಾಡಿದ್ದಾದ್ಮೇಲೆ ಈಗ ಸುಮಾರು 1 ಕೋಟಿ 20 ಲಕ್ಷ ನಮ್ಮ ಪತ್ತಿನ ಸಹಕಾರ ಸಂಘದಲ್ಲಿ ಈ ಪ್ರಾರಂಭ ಆಗಿದ ವರ್ಷನೇ ಸ್ಟಾರ್ಟ್ ಆಗಿದೆ. ಇದರ ಗುರಿ ಸುಮಾರು ನಾವು ಅನ್ಕೊಂಡಿದ್ದೀವಿ, ಇದರಂಗೆ ನಡ್ಕೊಂಡು ಹೋದ್ರೆ ಮುಂದಿನ ಒಂದು 4-5 ವರ್ಷಗಳಲ್ಲಿ ನಿವೇಶನಗಳು ಕೂಡ ನಮ್ಮ ಶಿಕ್ಷಕರಿಗೆ ಕೊಡುವಂತ ಭಾಗ್ಯ ಬರ್ತದೆ ಅಂತ ನಾವು ಗುರಿ ಇಟ್ಕೊಂಡು ಸಾಧನೆ ಮಾಡ್ತಾ ಇದ್ದೀವಿ. ಅದರಂತೆ ಈ ಪೇ ಸ್ಲಿಪ್ಸು ಮತ್ತು ಟ್ಯಾಕ್ಸ್ ಫಾರಮ್ಸು ಸುಮಾರು 17-18 ವರ್ಷಗಳಿಂದ ಸತತವಾಗಿ ನಾವು ಕೊಡ್ತಾ ಬರ್ತಾ ಇದ್ದೀವಿ. ಅದರಂತೆ ಈ ವರ್ಷ ಕೂಡ ನಿನ್ನೆ 2-3 ದಿವಸದಿಂದ ತಾಲೂಕಿನಾದ್ಯಂತ ಎಲ್ಲ ಶಿಕ್ಷಕರು ಕೂಡ ಪೇ ಸ್ಲಿಪ್ಸ್ ಮತ್ತು ಟ್ಯಾಕ್ಸ್ ಫಾರಮ್ಸ್ ಎಲ್ಲನೂ ವಿತರಣೆ ಆಗಿದೆ. ಅದೇ ರೀತಿ ಕಚೇರಿಯಲ್ಲಿ ನಿಮಗೆ ಗೊತ್ತಿದ್ದಂಗೆ ಮೆಡಿಕಲ್ ಬಿಲ್ಸು ಸುಮಾರು 5-6 ವರ್ಷಗಳಿಂದ 2 ಕೋಟಿ 32 ಲಕ್ಷ ಬಾಕಿ ಇತ್ತು. ಅದನ್ನು ಒಂದೇ ವರ್ಷ ನಾವು ಆ ಹಣನ ರಾಜ್ಯ ಮಟ್ಟದ ನಮ್ಮ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದಿಯಾಗಿ ನುಕ್ಲಿ ಅವರು ನಾವು ಹೋಗಿ ಎಲ್ಲ ತಾಲೂಕು ನಮ್ಮ ಜಿಲ್ಲೆಗೆ ಬೇಕಾಗಿರ್ತಕ್ಕಂಥ ಅನುದಾನಗಳನ್ನು ತಂದು ಅದನ್ನು ಪೂರ್ತಿ ಮೆಡಿಕಲ್ ಬಿಲ್ಗಳನ್ನು ಮಾಡಿಸಿದ್ವಿ. ಅದರಂತೆ ಯಾವುದೇ ಅರಿಯರ್ಸು ನಮ್ಮ ತಾಲೂಕಲ್ಲಿ ಈಗಿಲ್ಲ. ಅದರಂತೆ ಗುರು ಸ್ಪಂದನ ಕಾರ್ಯಕ್ರಮಗಳನ್ನು ಪ್ರತಿ ವರ್ಷನೂ ಮಾಡ್ತಾ ಇದ್ದೀವಿ. SRಗಳಲ್ಲಿ ಏನು ತೊಂದರೆ ಇದೆ ಅದನ್ನು ಸರಿಪಡಿಸುವಂತ ನಿಮ್ಮ ಕೈಗೆ SR ಅನ್ನು ಕೊಡಿಸಿ ಅದನ್ನ ಪ್ರತಿ ಹೋಬಳಿವಾರು ಈ ಒಂದು ಕಾರ್ಯಕ್ರಮ ಮಾಡಿದ್ವಿ. ಅದರಂತೆ ನೀವೇನು ದೋಷಗಳಿತ್ತು ಅದನ್ನು ಬರ್ಕೊಟ್ಟಿದ್ದೀರೋ ಅದರಂತೆ ಕೂಡ BO ಅವ್ರನ್ನ ಚೇಂಬರ್ ಕೂಡಿಸ್ಕೊಂಡು ಕ್ಲರ್ಕ್ಸ್ ಕರೆಸ್ಕೊಂಡು ಅದರಂತೆ ಕೂಡ SRಗಳಲ್ಲಿ ನಮೂದಿಸಿದೀವಿ. ಇನ್ನೊಂದು ಬಾಕಿ ಇದೆ, ಏನು ಅಂತಂದ್ರೆ ಈ ನಾಮನಿರ್ದೇಶನ ಮಕ್ಕಳು ಅಥವಾ ಅವರ ಅವಲಂಬಿತರು ಯಾರಿದ್ದಾರೋ ಅವರು ನಾಮನಿರ್ದೇಶನ ಪುಸ್ತಕಗಳನ್ನ ಇನ್ನೂ ಸುಮಾರು ಜನ ಶಿಕ್ಷಕರು ಕೊಟ್ಟಿಲ್ಲ. ಅದು SRಗಳನ್ನ ನಾವು ಗಮನಿಸಿದ್ವಿ. ಅದನ್ನು ಕೂಡ ತಾವು ಕೊಡಿ, ಅದನ್ನು ಕೂಡ SRಗಳಲ್ಲಿ ಮತ್ತೆ HRMS ಅಲ್ಲಿ ಫೀಲ್ಡ್ ಮಾಡಿಸ್ಬೇಕಾಗ್ತದೆ. ಆ ಕೆಲಸ ಕೂಡ ನಾವು ಮಾಡ್ತೀವಿ ಅಂತ ಹೇಳ್ತಾ, ಈ ಶಾಸಕರಿಗೆ ನಿನ್ನೆ ತಾನೇ ನಮ್ಮ B.Ed ನಾರಾಯಣಸ್ವಾಮಣ್ಣವರು, ನಮ್ಮ ಸಂಘದ ಎಲ್ಲ ಪದಾಧಿಕಾರಿ ಮಿತ್ರರು ಕೂಡ ಶಾಸಕರಲ್ಲಿ ಚುನಾವಣೆ ಮೊದಲೇ ನಾವು ಒಂದು ಡಿಮ್ಯಾಂಡ್ ಅನ್ನು ಇಟ್ಟಿದ್ವಿ. ಸ್ವಾಮಿ, ನಾವು ಪ್ರತಿ ವರ್ಷನೂ ಶಿಕ್ಷಕರ ದಿನಾಚರಣೆ ಮಾಡಬೇಕಾದ್ರೆ ಅಥವಾ ಇಂಥ ಯಾವುದೇ ಒಂದು ಕಾರ್ಯಕ್ರಮಗಳು ಮಾಡಬೇಕಾದ್ರೆ ಅಲ್ಲಿ ಹೋಗಿ ಬೇರೆ ಇವರನ್ನ ಸಹಾಯ ಪಡೆದು ಕಾರ್ಯಕ್ರಮ ಮಾಡ್ತಾ ಇದ್ವಿ. ಅದಾಗಬಾರ್ದು, ನಾವು ಶಾಶ್ವತವಾಗಿ ನಮ್ಮ ಕಾರ್ಯಕ್ರಮಗಳು ನಾವು ಮಾಡ್ಕೋಬೇಕು, ಅದರಿಂದ ನಿಮ್ಮ ಸಹಕಾರ ಬೇಕಾಗ್ತದೆ ಅಂತ ಕೇಳಿದ್ವಿ. ಅದಕ್ಕೆ ಅವರು, ನೀವು ಕೇಳ್ತಾ ಇರೋದು ನಿಮ್ಮ ಸ್ವಂತ ಕೇಳ್ತಾ ಇಲ್ಲ, ಅದರಿಂದ ನಾನು ನೇರ ಕೊಡ್ತೀನಿ ಅಂತ ಮಾತು ಕೊಟ್ಟಿದ್ರು. ಅದರಂತೆ ನಿನ್ನೆ ತಾನೇ ತಾಲೂಕು ಪಂಚಾಯತಿಗೆ ನಾವೆಲ್ಲ ಹೋಗಿ ಸರ್, ನೀವು ಹೇಳಿದ್ದೀರಿ, ಮಾತು ಕೊಟ್ಟಿದ್ದೀರಿ, ಇಲ್ಲಿ ಗುರುಭವನ ಪಕ್ಕದಲ್ಲಿ ಸುಮಾರು 10 ಅಂಗಡಿಗಳಾಗೋಷ್ಟು ಕೆ ಪೈಪಲ್ಲಿ ರಸ್ತೆ ನಮ್ಗೆ ಸಿಗ್ತಾ ಇದೆ, ನಾವು ನಮ್ಮ ಜಾಗ, ಆ ಜಾಗದಲ್ಲಿ ಅಂಗಡಿಗಳು ಕಟ್ಟೋದಕ್ಕೆ ನೀವು ಪ್ರಾರಂಭ ಮಾಡಿದ್ದಾದ್ರೆ ಮಾಡಿಸ್ಬೇಕು, ನೀವು ಮಾತು ಕೊಟ್ಟಿದ್ದೀರಿ, ಅದರಂತೆ ಮಾಡಬೇಕು ಅಂತ ಕೇಳಿದಾಗ ಅವರು ಏನಪ್ಪ ನನ್ನನ್ನು ನೀವು ಬಿಡೋದೇ ಇಲ್ಲ ಅಂತಂದ್ರು. ಬಿಡೋದಿಲ್ಲ ಸರ್, ಆಗೋವರೆಗೂ ನಾವು ಬಿಡೋಲ್ಲ, ಈಗಂತೂ ನಾವು ಕೆಲಸ ಆಗಲೇಬೇಕು ಅಂತಂದ್ವಿ. ಅದರಂತೆ ನಮ್ಮ ಪುರಸಭೆಯವರು ಅದಕ್ಕೆ ಅನುಮತಿನೂ ಕೊಟ್ಬಿಟ್ಟಿದ್ರು, ಹೈಟೆಕ್ ಶೌಚಾಲಯ ಕಟ್ಟೋದಕ್ಕೆ. ಗುದ್ಲಿ ಪೂಜೆನೂ ದಿನಾಂಕ ನಿಗದಿ ಮಾಡಿಬಿಟ್ಟಿದ್ರು. ಮತ್ತೆ ಶಾಸಕರ ಹತ್ರ ಹೋಗಿ, ಇಲ್ಲ ಸರ್ ನಾವು ಬಿಡೋದಿಲ್ಲ, ನಮ್ಮ ಜಾಗ. ನಾವೇ ಒಂದೇ ಮಾತು ಹೇಳಿದ್ವಿ, ನಮ್ಮ ತಾಲೂಕಲ್ಲಿ ನಮ್ಮ ಶಿಕ್ಷಕರ ಸೈನ್ಯ ಇದೆ ಸರ್, ಸೈನ್ಯ ಕರ್ಕೊಂಡು ಬಂದು ಅಲ್ಲಿ ನಿಲ್ಲಿಸ್ಬಿಡ್ತೀವಿ ಅಂತ ಹೇಳಿದ್ವಿ. ಅವಾಗ ಶಾಸಕರು ನಿಜನೇನಪ್ಪ, ನಿಮ್ಮ ಸೈನ್ಯ ನೋಡಿದ್ರೆ ನಾವು ಕೂಡ ಭಯ ಪಡಲೇಬೇಕು, ನಾವು ಹೇಳಿದ್ದೀವಿ ನಿಮ್ಗೆ ಆ ಕೆಲಸ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ನಿನ್ನೆ ಹೋಗಿ ಕೇಳಿದಾಗ ನೀವು ನಿಮ್ಮ ಶಿಕ್ಷಕರ ಅನುದಾನ ಅದು ಶಾಸಕರ ಅನುದಾನ ಫಸ್ಟು ನಮ್ಮ ಶಿಕ್ಷಕರ ಒಂದು ಕಟ್ಟಡಕ್ಕೆ ಕೊಡಿ ಅಂತ ಕೇಳಿದಾಗ ಅವರು ಬಹಳ ತುಂಬ ಸಹಕಾರದಿಂದ ಒಪ್ಕೊಂಡಿದ್ದಾರೆ. ಅದರಂತೆ ಕೆಲವೇ ದಿನಗಳಲ್ಲಿ ಆ ನಿವೇಶನ ಕ್ಲೀನ್ ಮಾಡಿದ್ದಾರೆ. ಅದರಂತೆ ನಮ್ಮ ಅಂಗಡಿಗಳು ಕಟ್ಟೋದಕ್ಕೆ ಈಗ ಪ್ರಾರಂಭ ಮಾಡೋ ಹಂತದಲ್ಲಿ ಕೂಡ ನಾವಿದ್ದೀವಿ. ಅದರಂತೆ ನಮ್ಮ ಶಿಕ್ಷಕರಿಗೆ ಯಾವುದೇ ಕುಂದು ಕೊರತೆ ಇದ್ರೂ ಕೂಡ ನಮ್ಮ ಸಂಘದಿಂದ ನೇರವಾಗಿ ಸಮಸ್ಯೆಗಳನ್ನು ಬಗೆಹರಿಸೋದ್ರಲ್ಲಿ ನಾವು ಇಲಾಖೆ BO ಅವರು ಇವತ್ತು ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು. ಅವರು ಈ ನವೋದಯ ಪರೀಕ್ಷೆಗಳ ಮಕ್ಕಳ ಪರೀಕ್ಷೆ ನಡೀತಾ ಇದೆ, ಆ ಪರೀಕ್ಷೆ ಇಲ್ಲ ಸರ್ ನಡ್ಸ್ಕೊಂತಾರೆ, ನೀವು ಇರಬೇಕು ಅಂತ ಹೇಳಿದೆ. ಆಗ ಒಂದು ಕಮಿಷನರ್ ಭೇಟಿ ಕೋಲಾರಲ್ಲಿ ಇತ್ತು, ಮೀಟಿಂಗ್ ಇತ್ತು. ಇಲ್ಲ ಸರ್ ಮೀಟಿಂಗ್ ನಾನು DDPI phone ಮಾಡಿ ಹೇಳ್ತೀನಿ, ನೀವು ಇಲ್ಲೇ ಇರಬೇಕು ಅಂತ ನಿಲ್ಲಿಸ್ಕೊಂಡೆ. ಆದರೆ ಈ ಗುಪ್ತಚರ ಇಲಾಖೆ ಇನ್ಸ್ಪೆಕ್ಟರ್ಗಳ ಒಂದು ಪರೀಕ್ಷೆ ಇವತ್ತು ಇದೆ, ಅವರನ್ನೇ ಉಸ್ತುವಾರಿ ಹಾಕಿದ್ದಾರೆ, 2 ಗಂಟೆ ಪರೀಕ್ಷೆ ನಡೀತಾ ಇದೆ. ಅದಕ್ಕೆ ನಾವು ತಡೆಯೋಕ್ಕಾಗಲಿಲ್ಲ. ಸರಿ ಸರಿ ಹೋಗಿ ಅಂತ ಬಿಟ್ಕೊಟ್ವಿ. ಅವರು ಕೂಡ ಈ ಒಂದು ಕಾರ್ಯಕ್ರಮದ ಪರವಾಗಿ ಧನ್ಯವಾದಗಳು ತಿಳಿಸ್ತಾ, ನಮ್ಮ ಇಲಾಖೆ ಎಲ್ಲ ಅಧಿಕಾರಿ ಮಿತ್ರರು, ನಮ್ಮ ಶಿಕ್ಷಕರು ಎಲ್ಲರೂ ಕೂಡ ಉತ್ತಮ ಕೆಲಸ ಮಾಡ್ತಾ ಇದ್ದಾರೆ. ಇನ್ನೊಂದಷ್ಟು ಹೆಚ್ಚಿಗೆ ಕೆಲಸ ಮಾಡಬೇಕು ಅಂತೇಳಿ ಆಶಿಸ್ತಾ ನಾವೆಲ್ಲರೂ ಕೂಡ ನಿಮ್ಮ ಜೊತೆ ಇರ್ತೀವಿ. ಇಂಥ ಒಂದು ಉತ್ತಮ ಕಾರ್ಯಗಳನ್ನು ಮಾಡ್ತಾ ನಮ್ಮ ತಾಲೂಕಿನ ಇರುವೆನ ನಾವೆಲ್ಲ ಇನ್ನೊಂದಷ್ಟು ಹೆಚ್ಚಿಸೋಣ ಅಂತೇಳಿ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಕರೆದು ನಾಲ್ಕು ಮಾತಾಡಲು ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ವಂದಿಸ್ತಾ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.